ಕರ್ನಾಟಕದ ಅಂಧರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತಮ್ಮಯ್ಯ ಅವರು ಹಾಸನ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾದ ಶ್ರೀಮತಿ ಅನುಪಮಾ ಕೆಆರ್ ಅವರ ವಿರುದ್ಧ ಆಧಾರ ರಹಿತ ಹಾಗೂ ಸುಳ್ಳು ಆರೋಪಗಳನ್ನು ಮಾಡ್ತಾ ಇರುವುದು ತೀವ್ರವಾಗಿ ಖಂಡನೀಯವಾಗಿದೆ. ಅಧಿಕಾರಿಯವರು ಅಂಗವಿಕಲರಿಗೆ ಅವಮಾನ ಮಾಡ್ತಾರೆ ಎಂಬುದಾಗಿ ಹೇಳಿಕೆ ನೀಡಿ ಧರಣಿ ನಡೆಸುವುದಾಗಿ ಘೋಷಿಸಿರುವುದು ಸಂಪೂರ್ಣವಾಗಿ ದುರುದ್ದೇಶಪೂರಿತವಾಗಿದೆ ಎಂದು ಅಂತಾರಾಷ್ಟ್ರೀಯ ಕ್ರೀಡಾಪಟು ಕಮಲಾಕ್ಷಿ ದೂರಿದರು. ಅಂಗವಿಕಲರ ಕಲ್ಯಾಣಾಧಿಕಾರಿ ಅನುಪಮಾ ಮೇಡಂ ವಿರುದ್ಧದ ಆರೋಪಗಳಿಗೆ ಯಾವುದೇ ಸಾಕ್ಷಿ ಇಲ್ಲವೆಂದು ಹೇಳಿದರು. ಅವರು ಇಲಾಖೆಯಲ್ಲಿ ಸುಧಾರಣೆ ತಂದಿರುವುದೇ ಕೆಲವರಿಗೆ ಅಸಹನೀಯವಾಗಿ ದುರುದ್ದೇಶಪೂರಿತ ಆರೋಪಗಳು ನಡೀತಾ ಇವೆ ಎಂದರು. ಸಾಕ್ಷಿ ಇದ್ದರೆ ಸಾಬೀತುಪಡಿಸಲಿ ಎಂದು ಅಂತಾರಾಷ್ಟ್ರೀಯ ಕ್ರೀಡಾಪಟು ಕಮಲಾಕ್ಷಿ ಸವಾಲನ್ನ ಹಾಕಿದರು.
ಅಂಗವಿಕಲ ಅಧಿಕಾರಿಗಳು ಅವ್ರ ಬಗ್ಗೆ ಸ್ವಲ್ಪ ಇಲ್ಲಿ ತಮ್ಮಯ್ಯ ಪ್ರಧಾನ ಕಾರ್ಯದರ್ಶಿಯಾದ ಅವರು ಒಕ್ಕೂಟದ ಹೆಸರನ್ನು ತಮ್ಮ ಅನುಪಮ ಮೇಡಮ್ ಅವರ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳ ವಿರುದ್ಧ ಆಧಾರ ಆಧಾರರಹಿತವಾಗಿ ಸುಳ್ಳು ಆರೋಪ ಮಾಡು ಮಾಡುತ್ತಿದ್ದಾರೆ. ಕರ್ನಾಟಕದಂಥ ಇಲ್ ಇಲ್ದಿದ್ದನ್ನೇ ಮೇಡಮ್ ಮೇಲೆ ಅಪವಾದ ಮಾಡ್ತಾ ಇದ್ದಾರೆ ಸರ್. ಆ ಅಪವಾದನ ಅವರು ಸಾಕ್ಷಿ ಸಮೇತ ಅವರು ಅವರು ತೋರಿಸ್ಬೇಕು.
ಅವರೇ ಹಲೋ, ಇದು ನಿಮ್ಮ ಅಧಿಕಾರಿನೇ ಇವರು ಅನುಪಮ ಅನ್ನೋರು?
ಹ್ಞೂ ಸರ್, ಅಂಗವಿಕಲ ಅಧಿಕಾರಿಗಳು.
ಅವ್ರ ಪ ಅಲ್ಲ ರೀ, ನೀವು ಅಂಗವಿಕಲರಿದ್ರಿ, ತಮ್ಮಯ್ಯನೂ ಅಂಗವಿಕಲನಾ?
ಹೌದು ಸರ್.
ಅಲ್ಲ, ಅವ್ರ ಅಧಿಕಾರಿ ಫೇವರ್ ಮಾಡ್ಕೊಂಡು ನೀವು ಬಂದು ಅವ್ರ ಬಗ್ಗೆ ಹೇಳ್ತಾರೆ ಸಾಕ್ಷಿಗೆ ಬ- ಬ- ಏನು ಆ, ಇದನ್ನ ಕ್ಷಮೆ ಕೇಳಿ ಅಂತ ಹೇಳಿದ್ರೆ ಏನು ಅರ್ಥ ಇದೆ ಇದಕ್ಕೆ?
ಸರ್, ಏನು ಅಂತಂದರೆ ಅವರು ಈಗ ಒಂದು ನಿಮಿಷ ಸರ್, ಅಧಿಕಾರಿ ಪರ ಬಂದಿಲ್ಲ ಸರ್.
ಏ, ಅಲ್ಲ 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 ಅಲ್ಲ, ಇದು ಯಾವುದೋ ಒಂದು ಅಧಿಕಾರಿ ಪರ ಬಂದಿದ್ರಲ್ಲ ನೀವು, ಇನ್ನೇನು
ಅಧಿಕಾರಿಗಳು ನಮಗೆ ಏನು ಅನುಕೂಲ ಮಾಡಿದ್ದಾರೆ, ಅವ್ರು ಬಂದಮೇಲೆ ಏನು ಅನುಕೂಲ ಆಗಿದೆ ಅನ್ನೋ ನಾವು ತಿಳಿಸ್ತೀವಿ ಅಷ್ಟೇ.
ಅವ್ರು ಹೇಳ್ತಾರೆ, ಅಧಿಕಾರಿ ಹೇಳ್ತಾನೆ ಬಿಡಿ, ಅವ್ರು ಸಂಬಂಧಪಟ್ಟವ್ನು ಏನೇನು ಇಲಾಖೆ ಕಾರ್ಯಕ್ರಮ ತಗೊಂಡಿದ್ದೀನಿ ಅಥವಾ ಮಾಡಬೇಕು.
ಅವ್ರ ಮೇಲೆ ಇಲ್ದಿದ್ದ ಅಪವಾದ ಮಾಡೋದು ಅದು ಅವಶ್ಯಕತೆ ಇಲ್ಲ ಸರ್.
ನಾನು
ಸರ್, ಒಂದು ಜಿಲ್ಲೆಗೆ ಉತ್ತಮ ಅಧಿಕಾರಿ ಬಂದಾಗ ಸಾಕ್ಷಿ ಸಮೇತ ಅದನ್ನು ಆರೋಪ ಸಾಬೀತುಪಡಿಸಿದ್ರೆ ಅದನ್ನು ಮಾಡ್ಬೋದು ಸರ್. ಅಂಥದ್ದು ತುಂಬ ಉದಾಹರಣೆಗಳಿದ್ದಾವೆ ಹಿಂದೆ ಎಲ್ಲ. ಆದರೆ ಈಗ ಅವರು ಸುಮ್ಮನೆ ಏಕಾಏಕಿ.
ಈ ಹದಿನೈದು ವರ್ಷದ ಹಿಂದೆ ನಮ್ಮ ಅಂಗವಿಕಲ ಅಧಿಕಾರಿಗಳು ಯಾರ್ಯಾರು ಏನೇನು ಕೆಲಸ ಮಾಡೋಗಿದ್ರು, ಈಗ ಏನು ನಡೀತಾ ಇದೆ ಅದನ್ನು ನಾವು ತಿಳುವಳಿಕೆ ಕೊಡಲೇಬೇಕಿದೆ ಸರ್.
ಅವ್ರಿಗೆ ಏನೇನು ಅನ್ಯಾಯ ಆಗಿದೆಯೋ ಏನೋ ಅವ್ರು ಹೇಳ್ಬೇಕಲ್ಲ. ಈ ತಮ್ಮಯ್ಯ ವ್ಯಕ್ತಿ ಅನುಪಮ ಮೇಲೆ ಆರೋಪ ಮಾಡ್ತಾರೆ ಅಂದ್ರೆ ಆತನಿಗೆ ಏನಾಗಿದೆ ಅನ್ಯಾಯ ಅನ್ನೋದು ಬೇಕಲ್ಲ.
ಏನಿಲ್ಲ ಸರ್, ಈಗ ಹಾಸನಾಂಬ ದೇವಸ್ಥಾನ
ಅಲ್ಲ, ನೀವ್ ಹೇಳ್ತಾ ಇದ್ದೀರಾ.
ಅಲ್ಲ ಒಂದು ನಿಮಿಷ, ಅವರು ನಿನ್ನೆ ದಿವಸ ಮಾತಾಡಿದ್ದಾರೆ, ಮಾತಾಡಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಹತ್ತು ಜನನ ಕರ್ಕೊಂಡು ಹೋಗಿದ್ದಾರೆ ಅಂತಂದರೆ ಅಟ್ಲೀಸ್ಟು ಹಾಸನಾಂಬ ದೇವಸ್ಥಾನಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿದರು, ಹಾಂ ಆ ವ್ಯವಸ್ಥೆನೇ ಸರಿ ಇಲ್ಲ ಅಂತಂದರೆ ಏನಿದ್ರ ಅರ್ಥ? ನಾವುಗಳು ಸಹ ಹೋಗಿ ಬಂದಿದ್ದೀವಿ ಹಾಸನಾಂಬ ದೇವಸ್ಥಾನಕ್ಕೆ. ಹತ್ತು ಜನ ಹೋಗಲಿ, ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದಾಗ ಅಧಿಕಾರಿಗಳಿಗೇನಾದ್ರು ಮೊದಲೇ ಇವ್ರೇನಾದ್ರು ಕೊಟ್ಟಿದ್ದಾರಾ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ? ಏನಿಲ್ಲ, ಸುಮ್ಮನೆ ಇಲ್ದತ್ತೆ ಹಾಸನಾಂಬನ ಹಾಗೆ ಪ್ರೋಗ್ರಾಮ್ ಆಗಿ ಎಷ್ಟು ಎಷ್ಟು ತಿಂಗಳುಗಳದು, ಇದುವರೆಗೂ ಏನು ಕಾರ್ಯಕ್ರಮನ ಅದ್ರ ಬಗ್ಗೆ ಚರ್ಚೆ ಇಲ್ದವರು ಈಗ ಸಡನ್ನಾಗಿ ಹೇಳಬೇಕು ಅಂತಂದರೆ ಏನು ಅವ್ರದ್ದು ಉದ್ದೇಶ ಏನಿದೆ?
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಅಂಗವಿಕಲರ ಸಂಘದ ಅಧ್ಯಕ್ಷ ಬಿವಿ ಚಂದ್ರಶೇಖರ್, ರಾಜ್ಯ ಅರಸು, ನಿರ್ದೇಶಕ ಕೇಶವ, ಫಾಯಸ್ ಪಾಷಾ, ಉಪಾಧ್ಯಕ್ಷ ಮಣಿ, ಮುದಾಸಿರ್ ಇತರರು ಉಪಸ್ಥಿತರಿದ್ದರು.